ಖಂಡಿತ. ಮೆಡಿಟರೇನಿಯನ್ ಸಮುದ್ರದ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳ ಸಮಗ್ರವಾದ ವಿವರಣೆ ಇಲ್ಲಿದೆ. ಮೆಡಿಟರೇನಿಯನ್ ಸಮುದ್ರವು ಮೂರು ಖಂಡಗಳ ಗಡಿಗಳನ್ನು ಹಂಚಿಕೊಂಡಿದೆ: ಯುರೋಪ್, ಏಷ್ಯಾ ಮತ್ತು ಆಫ್ರಿಕಾ. ಈ ಪ್ರತಿಯೊಂದು ಖಂಡದ ದೇಶಗಳನ್ನು ಕೆಳಗೆ ಪಟ್ಟಿ ಮಾಡಲಾಗಿದೆ. ಯುರೋಪ್. ಸ್ಪೇನ್ ಮೆಡಿಟರೇನಿಯನ್ ಸಮುದ್ರದ ವಾಯುವ್ಯ ಭಾಗದಲ್ಲಿ ವ್ಯಾಪಕವಾದ ಕರಾವಳಿಯನ್ನು ಹೊಂದಿದೆ. ಫ್ರಾನ್ಸ್ ಸ್ಪೇನ್ನ ಪೂರ್ವಕ್ಕೆ ಫ್ರೆಂಚ್ ರಿವೇರಿಯಾ ಸೇರಿದಂತೆ ಸುಂದರವಾದ ಕರಾವಳಿಯನ್ನು ಹೊಂದಿದೆ. ಮೊನಾಕೊ ಫ್ರಾನ್ಸ್ನ ದಕ್ಷಿಣ ಕರಾವಳಿಯಲ್ಲಿರುವ ಒಂದು ಸಣ್ಣ ಸ್ವತಂತ್ರ ರಾಜ್ಯ. ಇಟಲಿ ಮೆಡಿಟರೇನಿಯನ್ ಸಮುದ್ರದ ಮಧ್ಯಭಾಗದಲ್ಲಿ ಉದ್ದವಾದ ಕರಾವಳಿಯನ್ನು ಹೊಂದಿದೆ. ಇದರಲ್ಲಿ ದ್ವೀಪಗಳಾದ ಸಿಸಿಲಿ ಮತ್ತು ಸಾರ್ಡಿನಿಯಾ ಸೇರಿವೆ. ಮಾಲ್ಟಾ ಇಟಲಿಯ ದಕ್ಷಿಣಕ್ಕೆ ಇರುವ ಒಂದು ದ್ವೀಪ ರಾಷ್ಟ್ರ. ಸ್ಲೊವೇನಿಯಾ ಇಟಲಿಯ ಪೂರ್ವಕ್ಕೆ ಸಣ್ಣ ಕರಾವಳಿ ಪ್ರದೇಶವನ್ನು ಹೊಂದಿದೆ. ಕ್ರೊಯೇಷಿಯಾ ಬಾಲ್ಕನ್ ಪರ್ಯಾಯ ದ್ವೀಪದ ಪಶ್ಚಿಮ ಭಾಗದಲ್ಲಿ ಉದ್ದವಾದ ಮತ್ತು ಹೆಚ್ಚು ಇಂಡೆಂಟೆಡ್ ಕರಾವಳಿಯನ್ನು ಹೊಂದಿದೆ, ಅನೇಕ ದ್ವೀಪಗಳನ್ನು ಒಳಗೊಂಡಿದೆ. ಮಾಂಟೆನೆಗ್ರೋ ಕ್ರೊಯೇಷಿಯಾದ ದಕ್ಷಿಣಕ್ಕೆ ಇರುವ ಒಂದು ಸಣ್ಣ ದೇಶ. ಅಲ್ಬೇನಿಯಾ ಮಾಂಟೆನೆಗ್ರೊದ ದಕ್ಷಿಣಕ್ಕೆ ಇದೆ. ಗ್ರೀಸ್ ಬಾಲ್ಕನ್ ಪರ್ಯಾಯ ದ್ವೀಪದ ದಕ್ಷಿಣ ತುದಿಯಲ್ಲಿದೆ ಮತ್ತು ಅನೇಕ ದ್ವೀಪಗಳನ್ನು ಒಳಗೊಂಡಿದೆ. ಇದು ಮೆಡಿಟರೇನಿಯನ್ನಲ್ಲಿ ಅತಿ ಉದ್ದವಾದ ಕರಾವಳಿ ತೀರಗಳಲ್ಲಿ ಒಂದಾಗಿದೆ. ಉತ್ತರ ಮ್ಯಾಸಿಡೋನಿಯಾ ಮೆಡಿಟರೇನಿಯನ್ ಸಮುದ್ರಕ್ಕೆ ನೇರವಾದ ಕರಾವಳಿಯನ್ನು ಹೊಂದಿಲ್ಲದಿದ್ದರೂ, ಗ್ರೀಸ್ನ ಮೂಲಕ ಸಮುದ್ರಕ್ಕೆ ಪ್ರವೇಶವನ್ನು ಹೊಂದಿದೆ ಮತ್ತು ಕೆಲವೊಮ್ಮೆ ಮೆಡಿಟರೇನಿಯನ್ ಪ್ರದೇಶದ ಭಾಗವೆಂದು ಪರಿಗಣಿಸಲಾಗುತ್ತದೆ. ಆದಾಗ್ಯೂ, ಕಟ್ಟುನಿಟ್ಟಾಗಿ ಹೇಳುವುದಾದರೆ, ಇದು ಗಡಿಯನ್ನು ಹಂಚಿಕೊಂಡಿಲ್ಲ. ಬೋಸ್ನಿಯಾ ಮತ್ತು ಹರ್ಜೆಗೋವಿನಾ ಕ್ರೊಯೇಷಿಯಾದ ನಡುವೆ ಸಣ್ಣ ಕರಾವಳಿ ತೀರವನ್ನು ಹೊಂದಿದೆ. ಏಷ್ಯಾ. ಟರ್ಕಿ ಮೆಡಿಟರೇನಿಯನ್ ಸಮುದ್ರದ ಈಶಾನ್ಯ ಭಾಗದಲ್ಲಿ ವ್ಯಾಪಕವಾದ ಕರಾವಳಿಯನ್ನು ಹೊಂದಿದೆ. ಸಿರಿಯಾ ಟರ್ಕಿಯ ದಕ್ಷಿಣಕ್ಕೆ ಇದೆ. ಲೆಬನಾನ್ ಸಿರಿಯಾದ ದಕ್ಷಿಣಕ್ಕೆ ಇದೆ. ಇಸ್ರೇಲ್ ಲೆಬನಾನ್ನ ದಕ್ಷಿಣಕ್ಕೆ ಇದೆ. ಪ್ಯಾಲೆಸ್ತೀನ್ ಇಸ್ರೇಲ್ನ ಪಕ್ಕದಲ್ಲಿ ಗಾಜಾ ಪಟ್ಟಿಯನ್ನು ಒಳಗೊಂಡಿದೆ. ಸೈಪ್ರಸ್ ಟರ್ಕಿಯ ದಕ್ಷಿಣಕ್ಕೆ ಇರುವ ಒಂದು ದ್ವೀಪ ರಾಷ್ಟ್ರ. ಆಫ್ರಿಕಾ. ಈಜಿಪ್ಟ್ ಮೆಡಿಟರೇನಿಯನ್ ಸಮುದ್ರದ ಆಗ್ನೇಯ ಭಾಗದಲ್ಲಿದೆ. ಲಿಬಿಯಾ ಈಜಿಪ್ಟ್ನ ಪಶ್ಚಿಮಕ್ಕೆ ಇದೆ. ಟುನೀಶಿಯಾ ಲಿಬಿಯಾದ ಪಶ್ಚಿಮಕ್ಕೆ ಇದೆ. ಅಲ್ಜೀರಿಯಾ ಟುನೀಶಿಯಾದ ಪಶ್ಚಿಮಕ್ಕೆ ವ್ಯಾಪಕವಾದ ಕರಾವಳಿಯನ್ನು ಹೊಂದಿದೆ. ಮೊರಾಕ್ಕೊ ಮೆಡಿಟರೇನಿಯನ್ ಸಮುದ್ರದ ವಾಯುವ್ಯ ಭಾಗದಲ್ಲಿದೆ, ಜಿಬ್ರಾಲ್ಟರ್ ಜಲಸಂಧಿಯ ದಕ್ಷಿಣ ಭಾಗವನ್ನು ಒಳಗೊಂಡಿದೆ. ಈ ದೇಶಗಳು ಮೆಡಿಟರೇನಿಯನ್ ಸಮುದ್ರದ ಗಡಿಯನ್ನು ಹಂಚಿಕೊಂಡಿವೆ, ಪ್ರತಿಯೊಂದೂ ತನ್ನದೇ ಆದ ವಿಶಿಷ್ಟ ಇತಿಹಾಸ, ಸಂಸ್ಕೃತಿ ಮತ್ತು ಭೂದೃಶ್ಯವನ್ನು ಹೊಂದಿದೆ. ಖಂಡಿತ. ಕೆಂಪು ಸಮುದ್ರದ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳ ಸಮಗ್ರವಾದ ವಿವರಣೆ ಇಲ್ಲಿದೆ. ಕೆಂಪು ಸಮುದ್ರವು ಆಫ್ರಿಕಾ ಮತ್ತು ಏಷ್ಯಾದ ಖಂಡಗಳ ನಡುವೆ ಇರುವ ಒಂದು ಕಿರಿದಾದ ಸಮುದ್ರವಾಗಿದೆ. ಇದರ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳನ್ನು ಕೆಳಗೆ ಪಟ್ಟಿ ಮಾಡಲಾಗಿದೆ.
ಆಫ್ರಿಕಾ. ಈಜಿಪ್ಟ್ ಕೆಂಪು ಸಮುದ್ರದ ವಾಯುವ್ಯ ಭಾಗದಲ್ಲಿ ವ್ಯಾಪಕವಾದ ಕರಾವಳಿಯನ್ನು ಹೊಂದಿದೆ, ಇದರಲ್ಲಿ ಸೂಯೆಜ್ ಕೊಲ್ಲಿಯೂ ಸೇರಿದೆ. ಸುಡಾನ್ ಈಜಿಪ್ಟ್ನ ದಕ್ಷಿಣಕ್ಕೆ ಇದೆ. ಎರಿಟ್ರಿಯಾ ಸುಡಾನ್ನ ದಕ್ಷಿಣಕ್ಕೆ ಇದೆ. ಜಿಬೂಟಿ ಎರಿಟ್ರಿಯಾದ ದಕ್ಷಿಣಕ್ಕೆ ಕೆಂಪು ಸಮುದ್ರದ ದಕ್ಷಿಣ ತುದಿಯಲ್ಲಿದೆ, ಬಾಬ್ ಎಲ್ ಮಂಡೆಬ್ ಜಲಸಂಧಿಯ ಬಳಿ ಇದೆ. ಸೊಮಾಲಿಯಾ ಜಿಬೂಟಿಯ ಆಗ್ನೇಯಕ್ಕೆ ಕೆಂಪು ಸಮುದ್ರದ ಆಫ್ರಿಕಾದ ಕರಾವಳಿಯ ಭಾಗವನ್ನು ಹೊಂದಿದೆ. ಏಷ್ಯಾ. ಸೌದಿ ಅರೇಬಿಯಾ ಕೆಂಪು ಸಮುದ್ರದ ಪೂರ್ವ ಭಾಗದಲ್ಲಿ ಅತಿ ಉದ್ದವಾದ ಕರಾವಳಿಯನ್ನು ಹೊಂದಿದೆ. ಯೆಮೆನ್ ಸೌದಿ ಅರೇಬಿಯಾದ ದಕ್ಷಿಣಕ್ಕೆ ಕೆಂಪು ಸಮುದ್ರದ ಆಗ್ನೇಯ ಭಾಗದಲ್ಲಿದೆ, ಬಾಬ್ ಎಲ್ ಮಂಡೆಬ್ ಜಲಸಂಧಿಯ ಬಳಿಯಿದೆ. ಜೋರ್ಡಾನ್ ಕೆಂಪು ಸಮುದ್ರದ ಈಶಾನ್ಯ ತುದಿಯಲ್ಲಿ ಅಕಾಬಾ ಕೊಲ್ಲಿಯನ್ನು ಹೊಂದಿದೆ. ಇಸ್ರೇಲ್ ಜೋರ್ಡಾನ್ನ ಪಶ್ಚಿಮಕ್ಕೆ ಅಕಾಬಾ ಕೊಲ್ಲಿಯ ಸಣ್ಣ ಭಾಗವನ್ನು ಹೊಂದಿದೆ. ಈ ದೇಶಗಳು ಕೆಂಪು ಸಮುದ್ರದ ಗಡಿಯನ್ನು ಹಂಚಿಕೊಂಡಿವೆ. ಕೆಂಪು ಸಮುದ್ರವು ತನ್ನ ಸ್ಪಷ್ಟವಾದ ನೀರು, ಹವಳದ ಬಂಡೆಗಳು ಮತ್ತು ವೈವಿಧ್ಯಮಯ ಸಮುದ್ರ ಜೀವಿಗಳಿಗೆ ಹೆಸರುವಾಸಿಯಾಗಿದೆ. ಇದು ಪ್ರಮುಖ ಹಡಗು ಮಾರ್ಗವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಖಂಡಿತ ಕಪ್ಪು ಸಮುದ್ರದ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳ ಸಮಗ್ರವಾದ ವಿವರಣೆ ಇಲ್ಲಿದೆ. ಕಪ್ಪು ಸಮುದ್ರವು ಆಗ್ನೇಯ ಯುರೋಪ್ ಮತ್ತು ಪಶ್ಚಿಮ ಏಷ್ಯಾದ ನಡುವೆ ಇರುವ ಒಂದು ಒಳನಾಡಿನ ಸಮುದ್ರವಾಗಿದೆ. ಇದರ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳನ್ನು ಕೆಳಗೆ ಪಟ್ಟಿ ಮಾಡಲಾಗಿದೆ. ಉಕ್ರೇನ್ ಕಪ್ಪು ಸಮುದ್ರದ ಉತ್ತರ ಕರಾವಳಿಯಲ್ಲಿ ವ್ಯಾಪಕವಾದ ಪ್ರದೇಶವನ್ನು ಹೊಂದಿದೆ. ರಷ್ಯಾ ಕಪ್ಪು ಸಮುದ್ರದ ಈಶಾನ್ಯ ಕರಾವಳಿಯನ್ನು ಹೊಂದಿದೆ, ಇದರಲ್ಲಿ ಕ್ರೈಮಿಯಾ ಪರ್ಯಾಯ ದ್ವೀಪವೂ ಸೇರಿದೆ. ಅಂತಾರಾಷ್ಟ್ರೀಯವಾಗಿ ಉಕ್ರೇನ್ನ ಭಾಗವೆಂದು ಗುರುತಿಸಲಾಗಿದೆ. ಜಾರ್ಜಿಯಾ ಕಪ್ಪು ಸಮುದ್ರದ ಪೂರ್ವ ಕರಾವಳಿಯನ್ನು ಹೊಂದಿದೆ. ಟರ್ಕಿ ಕಪ್ಪು ಸಮುದ್ರದ ದಕ್ಷಿಣ ಕರಾವಳಿಯಲ್ಲಿ ಅತಿ ಉದ್ದವಾದ ಗಡಿಯನ್ನು ಹೊಂದಿದೆ. ಬಲ್ಗೇರಿಯಾ ಕಪ್ಪು ಸಮುದ್ರದ ಪಶ್ಚಿಮ ಕರಾವಳಿಯನ್ನು ಹೊಂದಿದೆ. ರೊಮೇನಿಯಾ ಕಪ್ಪು ಸಮುದ್ರದ ವಾಯುವ್ಯ ಕರಾವಳಿಯನ್ನು ಹೊಂದಿದೆ, ಡೆಲ್ಟಾ ಪ್ರದೇಶವನ್ನು ಒಳಗೊಂಡಿದೆ. ಈ ಆರು ದೇಶಗಳು ಕಪ್ಪು ಸಮುದ್ರದ ಗಡಿಯನ್ನು ಹಂಚಿಕೊಂಡಿವೆ. ಕಪ್ಪು ಸಮುದ್ರವು ಐತಿಹಾಸಿಕವಾಗಿ ಮತ್ತು ಭೌಗೋಳಿಕವಾಗಿ ಪ್ರಮುಖವಾದ ಜಲಮಾರ್ಗವಾಗಿದೆ. ಖಂಡಿತ ಕ್ಯಾಸ್ಪಿಯನ್ ಸಮುದ್ರದ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳ ಸಮಗ್ರವಾದ ವಿವರಣೆ ಇಲ್ಲಿದೆ. ಕ್ಯಾಸ್ಪಿಯನ್ ಸಮುದ್ರವು ವಿಶ್ವದ ಅತಿದೊಡ್ಡ ಒಳನಾಡಿನ ಜಲಮೂಲವಾಗಿದೆ, ಇದನ್ನು ಕೆಲವೊಮ್ಮೆ ವಿಶ್ವದ ಅತಿದೊಡ್ಡ ಸರೋವರವೆಂದೂ ಕರೆಯಲಾಗುತ್ತದೆ. ಇದರ ಗಡಿಯನ್ನು ಹಂಚಿಕೊಂಡಿರುವ ಐದು ದೇಶಗಳು ಹೀಗಿವೆ. ರಷ್ಯಾ ಕ್ಯಾಸ್ಪಿಯನ್ ಸಮುದ್ರದ ವಾಯುವ್ಯ ಕರಾವಳಿಯನ್ನು ಹೊಂದಿದೆ. ಕಜಾಕಿಸ್ತಾನ್ ಕ್ಯಾಸ್ಪಿಯನ್ ಸಮುದ್ರದ ಉತ್ತರ ಮತ್ತು ಈಶಾನ್ಯ ಕರಾವಳಿಯನ್ನು ಹೊಂದಿದೆ. ಇದು ಅತಿ ಉದ್ದವಾದ ಕರಾವಳಿ ತೀರವನ್ನು ಹೊಂದಿದೆ. ತುರ್ಕಮೆನಿಸ್ತಾನ್ ಕ್ಯಾಸ್ಪಿಯನ್ ಸಮುದ್ರದ ಆಗ್ನೇಯ ಕರಾವಳಿಯನ್ನು ಹೊಂದಿದೆ. ಇರಾನ್ ಕ್ಯಾಸ್ಪಿಯನ್ ಸಮುದ್ರದ ದಕ್ಷಿಣ ಕರಾವಳಿಯನ್ನು ಹೊಂದಿದೆ. ಅಜರ್ಬೈಜಾನ್ ಕ್ಯಾಸ್ಪಿಯನ್ ಸಮುದ್ರದ ಪಶ್ಚಿಮ ಕರಾವಳಿಯನ್ನು ಹೊಂದಿದೆ. ಈ ಐದು ದೇಶಗಳು ಕ್ಯಾಸ್ಪಿಯನ್ ಸಮುದ್ರದ ಗಡಿಯನ್ನು ಹಂಚಿಕೊಂಡಿವೆ. ಈ ಸಮುದ್ರವು ತನ್ನ ಶ್ರೀಮಂತ ತೈಲ ಮತ್ತು ನೈಸರ್ಗಿಕ ಅನಿಲ ಸಂಪನ್ಮೂಲಗಳಿಗೆ ಹೆಸರುವಾಸಿಯಾಗಿದೆ.
ಖಂಡಿತ. ಉತ್ತರ ಸಮುದ್ರದ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳ ಸಮಗ್ರವಾದ ವಿವರಣೆ ಇಲ್ಲಿದೆ. ಉತ್ತರ ಸಮುದ್ರವು ಅಟ್ಲಾಂಟಿಕ್ ಸಾಗರದ ಅಂಚಿನಲ್ಲಿರುವ ಒಂದು ಸಮುದ್ರವಾಗಿದೆ. ಇದು ಮುಖ್ಯವಾಗಿ ಉತ್ತರ ಯುರೋಪಿನಲ್ಲಿದೆ. ಇದರ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳು ಹೀಗಿವೆ. ನಾರ್ವೆ ಉತ್ತರ ಸಮುದ್ರದ ಉತ್ತರ ಮತ್ತು ಈಶಾನ್ಯ ಕರಾವಳಿಯನ್ನು ಹೊಂದಿದೆ. ಸ್ವೀಡನ್ ಉತ್ತರ ಸಮುದ್ರಕ್ಕೆ ನೇರವಾದ ಕರಾವಳಿಯನ್ನು ಹೊಂದಿಲ್ಲ, ಆದರೆ ಸ್ಕಾಜರಾಕ್ ಜಲಸಂಧಿಯ ಮೂಲಕ ಸಂಪರ್ಕ ಹೊಂದಿದೆ, ಇದನ್ನು ಕೆಲವೊಮ್ಮೆ ಉತ್ತರ ಸಮುದ್ರದ ಭಾಗವೆಂದು ಪರಿಗಣಿಸಲಾಗುತ್ತದೆ. ಆದಾಗ್ಯೂ, ಕಟ್ಟುನಿಟ್ಟಾಗಿ ಹೇಳುವುದಾದರೆ, ನೇರವಾದ ಗಡಿಯನ್ನು ಹಂಚಿಕೊಂಡಿಲ್ಲ. ಡೆನ್ಮಾರ್ಕ್ ಉತ್ತರ ಸಮುದ್ರದ ಪೂರ್ವ ಕರಾವಳಿಯನ್ನು ಹೊಂದಿದೆ, ಇದರಲ್ಲಿ ಜುಟ್ಲ್ಯಾಂಡ್ ಪರ್ಯಾಯ ದ್ವೀಪವೂ ಸೇರಿದೆ. ಜರ್ಮನಿ ಉತ್ತರ ಸಮುದ್ರದ ಆಗ್ನೇಯ ಕರಾವಳಿಯನ್ನು ಹೊಂದಿದೆ. ನೆದರ್ಲ್ಯಾಂಡ್ಸ್ ಜರ್ಮನಿಯ ಪಶ್ಚಿಮಕ್ಕೆ ಉತ್ತರ ಸಮುದ್ರದ ಕರಾವಳಿಯನ್ನು ಹೊಂದಿದೆ. ಬೆಲ್ಜಿಯಂ ನೆದರ್ಲ್ಯಾಂಡ್ಸ್ನ ದಕ್ಷಿಣಕ್ಕೆ ಸಣ್ಣ ಕರಾವಳಿ ಪ್ರದೇಶವನ್ನು ಹೊಂದಿದೆ. ಫ್ರಾನ್ಸ್ ಬೆಲ್ಜಿಯಂನ ದಕ್ಷಿಣಕ್ಕೆ ಉತ್ತರ ಸಮುದ್ರದ ನೈಋತ್ಯ ಕರಾವಳಿಯ ಒಂದು ಸಣ್ಣ ಭಾಗವನ್ನು ಹೊಂದಿದೆ. ಯುನೈಟೆಡ್ ಕಿಂಗ್ಡಮ್ ಉತ್ತರ ಸಮುದ್ರದ ಪಶ್ಚಿಮ ಕರಾವಳಿಯನ್ನು ಹೊಂದಿದೆ, ಇದರಲ್ಲಿ ಇಂಗ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ನ ಭಾಗಗಳು ಸೇರಿವೆ. ಈ ಎಂಟು ದೇಶಗಳು ಉತ್ತರ ಸಮುದ್ರದ ಗಡಿಯನ್ನು ಹಂಚಿಕೊಂಡಿವೆ. ಉತ್ತರ ಸಮುದ್ರವು ಪ್ರಮುಖವಾದ ಹಡಗು ಮಾರ್ಗವಾಗಿದೆ ಮತ್ತು ತೈಲ ಹಾಗೂ ನೈಸರ್ಗಿಕ ಅನಿಲದ ನಿಕ್ಷೇಪಗಳಿಗೆ ಹೆಸರುವಾಸಿಯಾಗಿದೆ.